ಎಂತ ಕುರ್ಕ್ ಬಂದು ಹಿಡ್ಕೋತಾದ ಏನು ನೋಡ್ಬೇಕು. ನಮ್ಮನೇಲಿ ಇವ್ರಿಗೆ ಹೇಳಿದ್ರೆ ನೋಡ್ಕೊ ಬನ್ನಿ ಎಲ್ಲಾರು ಹೋಗವ ಅಂತ ಹೇಳಿ ಕಾಡಿಗೆ ಎಲ್ಲಾರು ಅಂದ್ರೆ ಒಂಚೂರು ತಲೆ ಕೆಡ್ಸ್ಕೊಳಲ್ಲ. ಬಕ್ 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 ಬಕ್. ಅಲ್ಲ, ಎರಡೇ ಕೋಳಿ ಬತ್ತಾದವಲ್ಲ, ಇನ್ನು ಉಳ್ದವೆಲ್ಲ ಎಲ್ಲಿ ಹೋದ್ವೇನು? ದಿನಾ ಒಂದೊಂದು ಕೋಳಿ ಕಾಣೆ ಆಗ್ತವೆ ಅಂದ್ರೆ ಇದು ಮನುಷ್ಯರ ಕೆಲಸನೇ ಅನ್ಸುತ್ತೆ.
ಎಂಥದೇ ಶಾರದಾ, ಒಬ್ಳೆ ಮಾತಾಡ್ತಿದೀಯಲ್ಲ?
ಗಿರ್ಜಕ್ಕ ಎಂತ ಹೇಳಿದ್ರಿ, ದಿನಾ ಒಂದೊಂದು ಕೋಳಿ ಮನೆಗೆ ಬರಲ್ಲ ಕಣ್ರಿ, ಬತ್ತ ಬತ್ತ ಕಡಿಮೆ ಆಗ್ತದೆ, ಎಲ್ಲವೂ ಮೊಟ್ಟೆ ಎಕ್ಕ ಕೋಳಿ.
ಅಲ್ಲೇ ಕೋಳಿ ಎಲ್ಲಿಗೆ ಹೋಗ್ತವೆ ಎಂಥದಾರು ಹಿಡ್ಕೊ ಹೋಗ್ತದಾವೇನು ಬಂದು? ನೀವು ಒಂಚೂರು ಕರೆಕ್ಟಾಗಿ ಎಲ್ಲ ಕೂಡ ಹಾಕೋಕ್ಕಾಗಲ್ಲ ಮನೇಲಿ?
ಹೋದವು ಬಂದ್ರೆ ತಾನೇ ಗಿರ್ಜಕ್ಕ ಕೂಡ ಹಾಕೋದು, ಬರೋದೇ ಇಲ್ಲಲ್ರಿ, ಎಂತ ಮಾಡಿದ್ರಿ? ಅದ್ರಲ್ಲೂ ನೋಡಿ ನಮ್ಮನೆ ನಾಯಿ ಬೇರೆ ಏನು ಕೋಳಿ ಹಿಡಿಯಲ್ಲ, ಮತ್ ನಾಯಿ ಬೇರೆ ಹೋಗ್ತದೆ ಕೋಳಿ ಜೊತೆ ಕಾಡಿಗೆ, ಎಂತ ಆಗ್ತದಂತ ಗೊತ್ತಾಗಲ್ಲ.
ಹೌದನೇ, ಹಂಗಿದ್ರೆ ಯಾರೋ ಹಿಡ್ಕೊ ತಿಂತಾ ಇದಾರೆ ಏನು ಕಣೆ, ನೋಡು ಒಂಚೂರು ಯಾರ ಮನೆ ಹತ್ರ ಹೋಗಿ ಎಂಥದಾರು ಕೂಡ ಹಾಕೊಂಡಾರೆ ಎಂತ ಮೊಟ್ಟೆ ಇಕ್ಕ ಕೋಳಿ ಅಂತ ಬೇರೆ ಹೇಳ್ತೀಯ. ಯಾರ ಮೊಟ್ಟೆ ಹಾಸಿಗೆ ಅವ್ರ ಮನೇಲೆ ಕೂಡ ಹಾಕೊಂಡಿರ್ಬೋದು, ಒಂಚೂರು ವಿಚಾರಿಸು.
ಹೌದಿರ್ಬೋದು, ಒಂಚೂರು ವಿಚಾರಿಸ್ಬೇಕು. ಎಲ್ಲಾರು ಕೋಳಿ ಹಿಡಿದು ತಿನ್ನೋರು ಯಾರೋ ನನ್ನ ಕೈ ಸಿಕ್ಕು ಬಿದ್ರೆ ಹಬ್ಬ ಹಾರಿಸ್ತೀನಿ.
ಹಾಗೆ ಮಾಡು, ಬಿಡಬೇಡ. ಇವಾಗ ಕೋಳಿ ಕದೀತಾರೆ, ಆಮೇಲೆ ಮನೆಗೆ ಬಂದು ಎಂಥದಾರು ಕದ್ರು ಕದಿಬೋದು, ಯಾರಿಗೆ ಗೊತ್ತು. ಶಾರದಕ್ಕ, ಗಿರಿಜಕ್ಕ ಎಂತ ಮಾಡ್ತಿದ್ದೀರಿ?
ಏನಿಲ್ಲ ಕಣೆ ಸರಿತಾ, ಹಂಗೆ ಮಾತಾಡ್ತಿದ್ವಿ, ನೀ ದೂರ ಹೋಗಿ ಬಂದಳು.
ನಾನು ಶಾಂತಕ್ಕನ ಮನೆಗೆ ಸಕ್ಕರೆ ಕೊಡೋದಿತ್ತು, ಕೊಟ್ಬರೋಣ ಅಂತ ಹೋಗಿದ್ದೆ. ಹಾಗೆ ಅಲ್ಲೇ ಊಟ ಮಾಡ್ಕೊ ಬಂದೆ. ಚಿಕನ್ ಸಾರು ಬೇರೆ ಅಂದ್ರ ಅಲ್ಲೇ ಊಟ ಮಾಡಿಕೊಂಡು ಬಂದೆ. ಚೆನ್ನಾಗಿ ಮಾಡಿದ್ರು ಮರ ಸರ್. ಹೌದಾನೆ ಮರತಿ, ಶಾಂತಿ ಮನೇಲಿ ಅದು ಹೆಂಗೆ ಮರತಿ ಚಿಕನ್ ಸಾರು ಮಾಡಿದ್ದು? ಅವ್ರು ಯಾವಾಗಲೂ ಮಾಡೋದೇ ಇಲ್ಲ, ತರಲ್ಲ ತರಲ್ಲ ಅಂತಿದ್ರು ಅವ್ರ ಯಜಮಾನ್ರು. ಅದು ಹೆಂಗೆ ಮಾಡಿದೆ?
ಹಾಗಿದ್ರೆ ನಂಗೆ ಗೊತ್ತಾತು ಎಲ್ಲಿ ನನ್ನ ಕೋಳಿ ಗೊತ್ತಾದೆ ಅಂದ್ರೆ ಶಾಂತಕ್ಕನ ಮನೆಗೆ ಗೊತ್ತಾದೆ. ದಿನಾ ಒಂದೊಂದು ಕೋಳಿ ಇಲ್ಲಲ್ಲ, ಹಾಗಿದ್ರೆ ಅವರೇ ಕೋಳಿ ಹಸ್ಕಿ ಮಾಡಿ ತಿಂತಾ ಇದಾರೇನು? ಈ ಥರ ಸಾರು ಮಾಡ್ತಾ ಇದಾರಂದ್ರೆ ಅವ್ರ ಮನೇಲಿ.
ಹೌದು, ಶಾಂತಕ್ಕ ಹೇಳ್ತಾ ಇದ್ರು, ಇವಾಗ ದಿನಾ ನಮ್ಮ ಮನೇಲಿ ಸಾರು ಕೋಳಿ ಸಾರು ಕಣೆ ಅಂತ ಹೇಳ್ತಾ ಇದ್ರು. ಹಾಗಿದ್ರೆ ಶಾರದಾ, ನಿಮ್ಮನೆ ಕೋಳಿ ಅವ್ರ ಮನೆ ಸಾರಾಗತ್ ಕಣೆ. ಓ, ನೀವಿಬ್ರು ಕೋಳಿ ಬಗ್ಗೆನೇ ಮಾತಾಡ್ತಿದ್ರೆ ಎಷ್ಟು ತನಕ?
ಅಯ್ಯೋ ಅಯ್ಯೋ ಅಯ್ಯೋ, ಮೊಟ್ಟೆ ಇಡೋ ಕೋಳಿನ ಹಾಕ್ಕೊಂಡು ಸಾಯಿಸಿ ತಿಂತಾ ಇದಾರಲ್ಲ, ಇವಕ್ಕೆ ಏನಾಗದೆ? ಅದರಿಂದ ಒಂಚೂರು ದುಡ್ಡಾದ್ರೂ ಆತಿತ್ತು, ಮೊಟ್ಟೆ ಮಾರ್ತಿದ್ದೆ ನಾನು. ಈ ಥರ ಮಾಡ್ತಾರಂತ ಅನ್ಕೊಂಡೆ ಇಲ್ಲ ಶಾಂತಕ್ಕೂ. ಶಾಂತಕ್ಕನ ಗ್ರಾಚಾರ ಬಿಡಿಸ್ತೀನಿ ಹೋಗಿ.
ಬಾರೆ, ನಾನು ಬರ್ತೀನಿ, ಕೇಳೋಣ ಹೋಗಿ ಅಂತ ಅಂತ ಹೇಳಿ ಗೊತ್ತಾಗ್ತದೆ.
ಗಿರ್ಜಕ್ಕ ನೀವು ಬನ್ನಿ, ಅವಾಗ ಏನಂತ ಸಿಕ್ಕು ಬಿಡ್ತಾರೆ. ಸರಿತಾ ನೀನು ಬಾರೆ, ಎಂತಂತ ಗೊತ್ತಾಗ್ತದೆ. ನೀ ಬೇರೆ ಚಿಕನ್ ಸಾರು ತಿನ್ಕೊ ಬಂದಿಯಲ್ಲ, ಕೇಳೋಕ್ ಸರಿ ಆಗ್ತದೆ ನೀ ಬಂದ್ರೆ.
ಸರಿ ಶಾರದಕ್ಕ, ಬರ್ತೀನಿ, ಹೋಗೋಣ.
ಶಾಂತಕ್ಕ, ಓಯ್ ಶಾಂತಕ್ಕ.
ಶಾರದಕ್ಕ ಚೂರು ಜೋರಾಗಿ ಕರೀರಿ.
ಶಾರದಕ್ಕ, ಶಾರದಕ್ಕ. ಏನೇ ಶಾರದಾ ಆ ಥರ ಕೂಗ್ತೀಯಲ್ಲ? ಓ ಗಿರ್ಜಕ್ಕ ಸರಿತಾ ಇಬ್ರು ಬಂದಿರಾ?
ಹ್ಞೂ, ಹಾಗೆ ಬಂದ್ವಿ ಕಣೆ ಶಾರದಕ್ಕನ ಜೊತೆ.
ಅಲ್ಲ ಕಣ್ರಿ ಶಾಂತಕ್ಕ, ನಿಮ್ಮನೆ ದಿನಾ ಚಿಕನ್ ಸಾರಂತೆ. ಹೌದು ಕಣೆ, ನಿಂಗೆ ಯಾರು ಹೇಳಿದೆ? ಸರಿತಾ ಹೇಳ್ತಾ ಇದ್ಲು, ಇವತ್ತು ನಿಮ್ಮನೇಲೆ ಊಟ ಮಾಡಿ ಬಂದೆ ಚಿಕನ್ ಸಾರು ಅಂದ್ಲು. ಹೌದೇ, ಬನ್ನಿ ಮೂರು ಜನ, ಎರಡು ಕಡುಬು ಚಿಕನ್ ಪಲ್ಯ ಹಾಕೊಡ್ತೀನಿ, ತಿನ್ಬೋದು. ಅಲ್ಲ ಕಂಡ್ರೆ, ನೀವೇನು ಮನುಷ್ಯನ ಜಾತಿ ಹುಟ್ಟಿರನ್ರಿ? ನಮ್ಮನೆ ಕೋಳಿ ತಂದು ಸಾಯಿಸಿ ಪಲ್ಯ ಮಾಡಿ ನಂಗೆ ಎರಡು ಕಡುಬು ಮತ್ತು ಚಿಕನ್ ಪಲ್ಯ ಹಾಕೊಡ್ತೀನಿ ಅಂತೀರಲ್ಲ, ನಾಚಿಕೆ ಆಗಲ್ಲ ಅಂತ? ನಿಮ್ಮನೆ ಕೋಳಿನ? ನಮ್ಮನೇಲಿ ಇವ್ರು ದಿನ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತರೋದು, ನಿಮ್ಮನೆ ಕೋಳಿ ಅಂತ ಸಾಯಿಸ್ತಾರೆ. ನೀನೇನು ಮಣ್ ಕೆಟ್ಟದಾ? ನನ್ನ ಮಂಡೆ ಕೆಟ್ಲಾ ನಿಮ್ಮ ಮಂಡೆ ಕೆಟ್ಟಿ ದಿನ ಕೋಳಿ ಕತ್ಕೊ ಬರೋದೇನು? ಏನೇ ಶಾರದಾ, ನಾನೇ ಕದ್ದಿದ ಕೋಳಿ ಅಂತ ಹೇಳ್ತೀಯಲ್ಲ, ನಮ್ಮನೇಲಿ ತಂದಿದ್ದು ಅಂಗಡಿಲಿ ಹೋಗಿ ತಂದಿದ್ದು, ಬೇಕಾದ್ರೆ ಅಂಗಡಿಲಿ ಹೋಗಿ ಕೇಳು. ಅಯ್ಯೋ ಅಯ್ಯೋ ಅಯ್ಯೋ, ಕೋಳಿ ಕದ್ದು ಎಷ್ಟು ನಾಟಕ ಆಡ್ತೀರ್ರಿ.
ಶಾರದಾ, ಶಾಂತಿ ಇಬ್ರು ಸುಮ್ಮನೆ ಇರಿ, ಯಾರ ಮನೆ ಕೋಳಿ ಅಂತ ಇಬ್ಬರಿಗೂ ಗೊತ್ತಿಲ್ಲ.
ಸುಮ್ಮನಿರಿ ಗಿರ್ಜಕ್ಕ, ಇವ್ರ ಮನೇಲಿ ಕೋಳಿ ತರದ ದಿನಾನು ಜುಗ್ರು ಜುಗ್ರು ಇವ್ರ ಮನೇಲಿ, ಬೇರೆ ಮನೇಲೆ ಹೋಗಿ ಊಟ ಮಾಡ್ಕೊಂಡಿರೋರು. ಇನ್ನು ಕೋಳಿ ಪಲ್ಯ ಮಾಡೋಕೆ ಸಾಧ್ಯ ನಮ್ಮ ಮನೇಲಿ ಕೋಳಿ ತಂದು? ಯಾರ್ದೋ ಮನೇಲಿ ಕದ್ದಿದೆ ಕೋಳಿ, ದಿನಾನು ನಮ್ಮನೆ ಕೋಳಿ ಕದೀತಾರೆ ಇನ್ನು ಇನ್ನೂ ಎಷ್ಟು ಜನದ ಮನೆ ಕೋಳಿ ಕದ್ದಾರೇನು? ಸಾಕು ಸುಮ್ಮನಿರ ಶಾರದಾ, ನೋಡ್ದೆ ಹೇಳಕ್ ಬರಬೇಡ. ಇನ್ನೊಂದ್ಸತಿ ನಾವು ಕೋಳಿ ಕದ್ದಿದಂತ ಹೇಳು, ನಿನ್ ಗ್ರಾಚಾರ ಬಿಡಿಸ್ತೀನಿ, ಎಲ್ಲರೂ ಊರ ಹತ್ರ ಹೇಳ್ತಾ ಬರ್ತೀನಿ ನೀ ಸುಳ್ಬುರ್ಕಿ ಅಂತ ಹೇಳಿ. ನಾನು ಅಷ್ಟೇ, ಇನ್ನು ನಂದೊಂದು ಕೋಳಿ ಕಳೆದೋದ್ರು ಊರಲ್ಲೆಲ್ಲರಿಗೂ ಹೇಳ್ತೀನಿ, ನೀವೇ ಕದೀತಿರೋದು ನಿಮ್ಮನೆ ಕೋಳಿ ಎಲ್ಲ ಇದು ಮಾಡಿ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನಿಗೆ ಹೋಗಿ. ಹೋಗಿ ಹೋಗಿ ಕಂಪ್ಲೇಂಟ್ ಕೊಡು, ನಾನು ಹೋಗಿ ಹೇಳ್ತೀನಿ ಪೊಲೀಸ್ನರ ಹತ್ರ ಏನಂತ ಹೇಳಿ. ಫಸ್ಟ್ ಹೋಗಿ ನಮ್ಮ ಮನೆಯಿಂದ. ಹೋಗ್ತೀನಿ ಹೋಗ್ತೀನಿ, ನಿನ್ನೇನು ಬಿಡಲ್ಲ, ದೇವ್ರ ಹತ್ರ ಹೋಗಿ ಹೇಳ್ಕೊಂತೀನಿ ತಾಳ್, ನಮ್ಮನೆ ಕೋಳಿ ಕದಿ ಇನ್ನೊಂದ್ಸತಿ.
ಅಲ್ಲ ಶಾಂತಿ, ನೀನೇ ನನಗೆ ಕದ್ದಿದ್ದು, ದಿನಾ ನಿಮ್ಮ ಮನೇಲಿ ಹೆಂಗೆ ಸಾರು ಮಾಡ್ತೀರಾ?
ಅಯ್ಯೋ ಇಲ್ಲ ಕಣ್ರಿ ಗಿರ್ಜಕ್ಕ, ನಾನೆಂತಕ್ಕೆ ಅವ್ರ ಮನೆ ಕೋಳಿ ಕದಿಯಕ್ಕೆ ಹೋಗ್ಲಿ? ನಮ್ಮ ಮನೇಲಿ ಇವರು ದಿನ ಒಂದು ಅರ್ಧ ಅರ್ಧ ಕೆ ಜಿ ಲಾಸ್ಟಿಗೆ ಚಿಕನ್ ಅಂಗಡಿಲಿ ಉಳ್ದಿದ್ದನ್ನು ಹಾಕ್ಸ್ಕೊ ಬರೋದು ಕಡಿಮೆ ರೇಟಿಗೆ. ಈ ಶಾರದು ಹೇಳಿದ ಅರ್ಥ ಆಗಲ್ಲ, ನಾವೇ ಕದ್ದಿದ್ದು ಅಂತಾಳೆ.
ಹೌದನೇ, ಸರಿ ಹೊತ್ತಾತೋ, ಜಾನುವಾರೆಲ್ಲ ಕಟಾಕಿ ಗಂಜಿ ಕೊಡಬೇಕು, ನಾ ಹೋತೀನತ್ತ.
ಅಲ್ಲ ಕಣೆ ಸರಿತಾ, ಇಲ್ಲಿ ಚಿಕನ್ ಸಾರಿನ ಪಲ್ಯ ತಿನ್ಕೊ ಹೋದಾಳು, ಎಂತಕ್ಕೆ ಅವ್ರ ಮನೆಗೆ ಹೇಳಕ್ ಹೋಗಿದೆ ನೋಡಿ, ಇವಾಗ ಜಗಳಕ್ಕೆ ಬಂದರು.
ಅಯ್ಯೋ ಶಾಂತಕ್ಕ, ನಂಗೆಂತ ಗೊತ್ತಿತ್ತು ಈ ಥರ ಜಗಳ ಆಗ್ತದಂತೇಳಿ. ಎಲ್ಲಿಗೆ ಹೋಗಿದೆ ಅಂತ ಕೇಳಿದ್ರೆ ನಾನು ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊ ಬಂದೆ ಅಂದೆ, ಅಷ್ಟಕ್ಕೆ ಇಷ್ಟೆಲ್ಲ ಜಗಳ ಆಯ್ತು ನೋಡಿ.
ಹೌದಾನೆ, ಹೋಗ್ಲಿ ಬಿಡಿ, ಎಂತ ಮಾಡೋಕ್ಕಾಗಲ್ಲ.
ಸರಿ ಶಾಂತಕ್ಕ, ನಾ ಮನೆಗೆ ಹೋಗ್ತೀನತ್ತ.
ಹುಸ್ಸಪ್ಪ, ಅಂತೂ ನಾನಂತೂ ಸಿಕ್ಕು ಬೀಳಲ್ಲ. ಎಲ್ಲಾರು ಸಿಕ್ಕು ಬಿದ್ದಿದ್ರೆ ಆ ಶಾರದನ್ ಕೈಯಲ್ಲಿ ಬದುಕೋಕತ್ತಿತ್ತ. ನಾನೇ ಕೋಳಿ ಮೊಟ್ಟೆ ಕದಿಯೋದು ಮತ್ತು ಕೋಳಿ ಕದಿಯೋದು ಅಂತ ಗೊತ್ತಾಯಿದ್ರೆ ಮತ್ತು ಊರು ಜನನೆಲ್ಲ ಸೇರಿಸ್ಬಿಡ್ತಿದ್ಲು ಮನೆ ಮುಂದೆ. ನೀವು ಯಾರಿಗೂ ಹೇಳ್ಬೇಡಿ ನಾನೇ ಕೋಳಿ ಕದ್ದಿದಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.